ಮಾಜಿ ಸಚಿವ kn rajanna ರಾಜ್ಯದಲ್ಲಿ ಸೆಪ್ಟೆಂಬರ್ ಕ್ರಾಂತಿ ಬಿರುಗಾಳಿಯನ್ನ ಎಬ್ಬಿಸಿಬಿಟ್ಟಿದ್ರು. ರಾಜಣ್ಣ ಹೇಳಿಕೆಗಳು ರಾಜಣ್ಣರಿಗೆ ಮುಳ್ಳಾಗಿ ಕೈ ಹೈಕಮಾಂಡ್ ಸಚಿವ ಸ್ಥಾನವನ್ನ ಕಿತ್ಕೊಳ್ತು. ದಿಢೀರ್ ವಜಾಗೊಂಡ ಕ್ರಮದ ಬಗ್ಗೆ ರಾಜಣ್ಣ ಹೈಕಮಾಂಡ್ ನಾಯಕರಿಗೆ ಮನವರಿಕೆ ಮಾಡಿಕೊಡುವಂತ ಕಸರತ್ತನ್ನ ಕೂಡ ಮಾಡ್ತಾ ಇದ್ದಾರೆ. ಇದರ ನಡುವೆ ಹೈಕಮಾಂಡ್ ಸರಿಯಾಗಿ ಸ್ಪಂದಿಸದೇ ಇದ್ರೆ ಪಕ್ಷ ತೊರೆಯುವ ಚಿಂತನೆಯಲ್ಲಿ ರಾಜಣ್ಣ ಇದ್ದಾರಾ ಅನ್ನೋ ಪ್ರಶ್ನೆ ಮೂಡಿದೆ. ಅದರಲ್ಲೂ ರಾಜಣ್ಣ ಬಿಜೆಪಿ ಸೇರ್ಪಡೆ ಆಗ್ತಾರಾ ಅನ್ನೋ ಚರ್ಚೆಯೂ ಕೂಡ ಶುರುವಾಗಿದ್ದು, ರಾಜಣ್ಣ ಗಣೇಶ ಮೆರವಣಿಗೆ ವೇಳೆ ಡಿಜೆಗೆ ಅವಕಾಶ ಮಾಡಿಕೊಟ್ಟಿರುವುದು ಬಹಳ ಕುತೂಹಲ ಮೂಡಿಸಿದೆ.
ಮಂತ್ರಿ ಸ್ಥಾನ ಹೋದ ನಂತರ ಬಿಜೆಪಿಯತ್ತ ಮುಖ ಮಾಡಿದ್ರ ಕೈ ನಾಯಕ. ಬಿಜೆಪಿಗೆ ಹತ್ತಿರ ಆಗ್ತಿದ್ದಾರಾ ಸಿಎಂ ಸಿದ್ದರಾಮಯ್ಯ ಆಪ್ತ kn rajanna? ಗಣೇಶ ಮೆರವಣಿಗೆ ವೇಳೆ ಡಿಜೆಗೆ ಅವಕಾಶ ಮಾಡಿಕೊಟ್ಟ ರಾಜಣ್ಣ. ಮಾಜಿ ಸಚಿವ kn rajanna ನಡೆಯಿಂದ ಮೂಡಿದ ಭಾರೀ ಕುತೂಹಲ. ಗಾಳಿ ಎಬ್ಬಿಸಿದ್ದ ರಾಜಣ್ಣ ನಡೆ ದಿನದಿಂದ ದಿನಕ್ಕೆ ಭಾರೀ ಕುತೂಹಲ ಮೂಡಿಸುತ್ತಿದೆ. ರಾಹುಲ್ ಗಾಂಧಿ ಹೋರಾಟದ ವಿರುದ್ಧ ಹೇಳಿಕೆ ನೀಡಿದ್ದಕ್ಕೆ ರಾಜಣ್ಣ ಸಚಿವ ಸಂಪುಟದಿಂದ ವಜಾಗೊಂಡಿದ್ರು. ಇದರ ನಡುವೆ ಮಾಜಿ ಸಚಿವ ರಾಜಣ್ಣ ತುಮಕೂರಿನ ಬಿಜೆಪಿ ನಾಯಕರ ಗಣಪತಿ ಉತ್ಸವದಲ್ಲೇ ರಾಜಣ್ಣ ಮತ್ತು ರಾಜೇಂದ್ರ ರಗಡ್ ಎಂಟ್ರಿ ಕೊಟ್ಟಿದ್ದಾರೆ. ಹಿಂದೂ ಗಣಪತಿ ಉತ್ಸವದಲ್ಲಿ ಭಾಗಿಯಾಗಿ ಕೇಸರಿ ಶಾಲು ಹಾಕಿ ಉಭಯ ನಾಯಕರು ಮಿಂಚಿದ್ದಾರೆ. ಇನ್ನು ಇದೇ ವೇಳೆ ಗಣೇಶ ಮೆರವಣಿಗೆಗೆ ತಡೆ ನೀಡಿದ್ದ ಜಿಲ್ಲಾ ವರಿಷ್ಠಾಧಿಕಾರಿಗೆ ದೂರವಾಣಿ ಮೂಲಕ ಕರೆ ಮಾಡುವ ಮೂಲಕ ಡಿಜೆಗೆ ಪಟ್ಟು ಹಿಡಿದು ಅವಕಾಶ ಕೊಡಿಸಿದ್ದಾರೆ. ನನ್ನನ್ನ ಪರಿಗಣಿಸದಿದ್ದರೆ ಕೈ ಪಕ್ಷಕ್ಕೆ ಗುಡ್ ಬೈ ಹೇಳಿ ಕೇಸರಿ ಪಡೆ ಸೇರ್ತೇನೆ ಅಂತ ಸಂದೇಶ ರವಾನೆ ಮಾಡಿದ್ದಾರೆ.
ಈಗ ಚಿತ್ರದುರ್ಗದಲ್ಲಿ based on the Supreme Court direction ಅದು ಏನೋ ಸ್ಪೀಕರ್ಸ್ ರಿಸ್ಟ್ರಿಕ್ಟ್ ಮಾಡಿ ಕೊಟ್ಟಿದ್ದಾರೆ. ಇಲ್ಲಿ ಅವರು they are very particular, ನಾವು ಬೇಕೇ ಬೇಕು ಅಂತಾರೆ. ಇವರೇನೋ ಒಂದ್ ಗಾಡಿಗೋ ಎರಡು ಗಾಡಿಗೋ ಒಂದ್ ಎರಡೆರಡು ಸ್ಪೀಕರ್ ಹಾಕೊಂಡು ಇದು ಮಾಡ್ತಾರೆ. ಅದು ನೋಡಿ, ಇವತ್ತು ಹಂಗೆ ಮಾಡಿ ಇವ್ರಿಗೂನೆ ಕಲಾ ತಂಡಗಳು ಬರ್ತಾವಲ್ಲ, ಕಲಾ ತಂಡಗಳು ಎಲ್ಲ ಬರ್ತವೆ. ಒಂದ್ ನಾಲ್ಕು ಸ್ಪೀಕರ್ ಹಾಕತ್ತಾರೆ, ಎಲ್ಲ ಹಾಕೋದಿಲ್ಲ. ಅದಕ್ಕೆ ಒಂದ್ ಸ್ವಲ್ಪ ಮ್ಯಾನೇಜ್ ಮಾಡ್ಬೇಕಷ್ಟೇ ಅಶೋಕ್. ಅದು ಈಗ there is no hard and fast rule to that effect.
ಸಚಿವ ಸ್ಥಾನ ಕಳೆದುಕೊಂಡ ಬಳಿಕ ಪಕ್ಷದಿಂದಲೂ ರಾಜಣ್ಣ ದೂರ ಉಳಿದಿದ್ದಾರೆ. ಕ್ಯಾಬಿನೆಟ್ನಿಂದ ಕಿಕ್ಔಟ್ ಮಾಡಿದ್ದಕ್ಕೆ ಕೈ ಪಕ್ಷದ ಹೈಕಮಾಂಡ್ ವಿರುದ್ಧ ಬೇಸರ ಹೊಂದಿದ್ದಾರೆ. ಸಚಿವ ಸ್ಥಾನದಿಂದ ಸಕಾರಣವಿಲ್ಲದೆ ಕಿತ್ತು ಹಾಕಿದ್ದಕ್ಕೆ ಅಸಮಾಧಾನ ಹೊಂದಿರೋ ರಾಜಣ್ಣ ಕಾಂಗ್ರೆಸ್ನಿಂದ ದೂರವಾಗುವ ಮನಸ್ಸು ಮಾಡಿದಂತೆ ಕಾಣುತ್ತಿದೆ. ಅದರಲ್ಲೂ ಹಿಂದುತ್ವದ ಪ್ರೀತಿ ತೋರುತ್ತಿರೋ ರಾಜಣ್ಣ ಬಿಜೆಪಿ ಜೊತೆ ಗುರುತಿಸಿಕೊಳ್ಳಲು ಮುಂದಾದ್ರ ಅನ್ನೋ ಚರ್ಚೆ ಶುರುವಾಗಿದ್ದು, ನನ್ನನ್ನ ಗಣನೆಗೆ ತೆಗೆದುಕೊಳ್ಳದಿದ್ದರೆ ಪಕ್ಷ ಬಿಡ್ತೀನಿ ಎನ್ನುವ ಸಂದೇಶವನ್ನ ತುಮಕೂರಿಂದಲೇ ಸಂದೇಶ ರವಾನಿಸಿದ್ದಾರೆ. ಇನ್ನು ಒಂದು ಹೆಜ್ಜೆ ಮುಂದೆ ಹೋಗಿ ರಾಜಣ್ಣ ಪುತ್ರ ಹಿಂದೂ ಗಣೇಶ ಉತ್ಸವದಲ್ಲಿ ಭಾಗಿಯಾಗುವ ಮೂಲಕ ರಾಜಣ್ಣ ವಿರೋಧಿಗಳಿಗೆ ತಿರುಗೇಟು ನೀಡುವ ಕೆಲಸ ಮಾಡಿದ್ದಾರೆ.
ಅಲ್ಲ, ಡಿ ಜೆ ಎಲ್ಲೂ ಹಾಕಿಲ್ಲ. ಈಗ ಅದು ನಾವು ಪೊಲೀಸವ್ರಿಗೆ ಬಿಟ್ಟಿರ್ತೀವಿ, ಆಯ್ತನಪ್ಪ. ನಿನ್ನೆ ಚಿತ್ರದುರ್ಗದವ್ರು ಏನೋ ಮುಂಚೆ ಇಲ್ಲ ಅಂತ ಹೇಳಿದ್ರು, ಈಗ ಏನೋ ಮೂರ್ನಾಲ್ಕು ಜನ ಪರ್ಮಿಷನ್ ಕೊಟ್ಟಿದ್ದಾರಂತೆ. ಸೊ ಡಿ ಜೆ ಹಾಕೋದು ಬಿಡೋ ಅಂಥದ್ದು ಅಲ್ಲೇ ಏನು ಅಡ್ಮಿನಿಸ್ಟ್ರೇಷನ್ ಇದೆ ಅವ್ರಿಗೆ ಬಿಟ್ಟಿರೋ ಅಂಥದ್ದು. ನಾನು ಹೇಳಿದ್ದೀನಿ ಮಾಡೋದಾದ್ರೆ ಮಾಡಿ ಅಂತ, ಬಿಡೋ ಅಂಥದ್ದು ಪೊಲೀಸ್ ಇಲಾಖೆಗೆ ಬಿಟ್ಟು.
ಸಚಿವ ಸಂಪುಟದಿಂದ ಸಕಾರಣ ನೀಡದೆ ಕಿಕ್ಔಟ್ ಮಾಡಿರೋದಕ್ಕೆ ರಾಜಣ್ಣ ಅಸಮಾಧಾನಗೊಂಡಿದ್ದಾರೆ. ಅಲ್ಲದೆ ತಮ್ಮ ಮೇಲೆಯೇ ಷಡ್ಯಂತರದ ಆರೋಪ ಮಾಡಿರೋ ರಾಜಣ್ಣಗೆ ಹೈಕಮಾಂಡ್ ಭೇಟಿಗೆ ಅವಕಾಶ ಕೊಡ್ತಿಲ್ಲ. ರಾಜಣ್ಣ ಬಿಜೆಪಿ ಸೇರ್ಪಡೆಯಾಗ್ತಾರೆ ಎಂದು ಹೇಳಿದ್ದ ಮಾಗಡಿ ಬಾಲಕೃಷ್ಣ ಹೇಳಿಕೆಯು ರಾಜ್ಯ ರಾಜಕೀಯದಲ್ಲಿ ಸಂಚಲನ ಮೂಡಿಸಿತ್ತು. ಹೀಗಾಗಿ ರಾಜಣ್ಣ ಬಿಜೆಪಿ ಸೇರುವ ವಿಚಾರ ಇದೀಗ ಗಣೇಶ ಮೆರವಣಿಗೆಯಲ್ಲಿ ಭಾಗಿಯಾಗುವ ಮೂಲಕ ಮತ್ತೆ ಮುನ್ನೆಲೆಗೆ ಬಂದಿದ್ದು, ರಾಜಣ್ಣ ಪಕ್ಷ ಬದಲಿಸ್ತಾರಾ ಕಾದು ನೋಡಬೇಕಾಗಿದೆ. Durgesh Nayak, political bureau, Guarantee News, Bengaluru.